ಇನ್ನೊಂದೆಡೆ ಕೆಲವು ಜನ ಕೆಲವು ಕಾರ್ಯಗಳಿಗೆ ತೊಡಗಿಸ್ಕೊಳ್ತಾರೆ. ಹೇಗಂದ್ರೆ alcohol, substance, going to hookup and dating apps, sex, over eating.
ಎಮ್ಮೆ ಪಾಪ ಎಷ್ಟೇ ಪ್ರಯತ್ನ ಪಡ್ಲಿ ಅದರ I Q ಹತ್ತನ್ನು ಮುಟ್ಟೋದಿಲ್ಲ. ಅದನ್ನ ಅಂತೂ ಅಯೋಗ್ಯ ಅನ್ನೋದಿಲ್ಲ. ನಾವು ಹೇಳ್ತೇವೆ ಇವನು ಗೆದ್ದ. ಏನ್ ಗೆದ್ದ? ಅವನಿಗೆ ಗೊತ್ತೇ ತನಗೇನ್ ಬೇಕು ಎಂದು.
ಆದ್ರೆ ಅಂದ್ಕೊಳ್ಳಿ, ನಾನು ಕೋಪದಲ್ಲಿದ್ದೀನಿ, ನನ್ನ ಉಸಿರಾಟ ತುಂಬಾ ಜೋರಾಗ್ತಿದೆ, ಆ ಸಮಯದಲ್ಲಿ ನಾನೇನ್ ಮಾಡ್ಲಿ? What to do then? ಆಚಾರ್ಯರೇ ಸ್ವಾಗತ.
Thank you.
Thank you to all of you for being present here and patiently waiting. ಬಹಳ ಬಾರಿ ಹೀಗಾಗತ್ತೆ, ಒಬ್ಬ ವ್ಯಕ್ತಿ ಯೋಚಿಸ್ತಾನೆ ತಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಅವನು ಒಬ್ಬಂಟಿಯಾಗಿರ್ತಾನೆ. ಒಂದ್ ವೇಳೆ ನಾನು ಮುಂಚೆಯ ಬಗ್ಗೆ ಮಾತಾಡಿದ್ರೆ ರವೀಂದ್ರನಾಥ್ ಟ್ಯಾಗೋರ್ ಹೇಳಿ ಹೋದ್ರು ಒಂದಾಗಿ ನಡೆಯಿರಿ. ಮತ್ತೆ ಇತ್ತೀಚೆಗೆ ತಯಾರಾಗ್ತಿರೋ ಹಾಡುಗಳು ಅವು ಒಂಟಿತನ ಒಂಟಿತನ, ಮೈಲಿಗಳಷ್ಟು ಹರಡಿರೋ ಒಂಟಿತನ, ಒಂದು ವಿಚಿತ್ರ ನಿರಾಶೆ ಮೂಡಿದೆ, ಎಲ್ಲಿಯೂ ನಿಲ್ಲದ ಮನಸ್ಸು, ಏನಿದು ಬೇಜಾರು. ಜೊತೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಲೋನ್ಲಿನೆಸ್ ಅನ್ನು ಒಂದು ಪ್ರೆಸ್ಸಿಂಗ್ ಹೆಲ್ತ್ ಥ್ರೆಟ್ನ ಹಾಗೆ ನೋಡಿದೆ, with the U S Surgeon General saying that its mortality effects are equivalent to smoking fifteen cigarettes a day. It's also called as a silent epidemic. ಯಾಕೆಂದ್ರೆ ಒಂಟಿತನ ಅನುಭವಿಸುತ್ತಿರುವುದು ಯಾರಿಗೂ ತಿಳಿಯುವುದಿಲ್ಲ. And sometimes to curb this, ಒಂದು ಅವರು ಆ ಎಕ್ಸ್ಟೆಂಟ್ವರೆಗೆ ಹೋಗಿ ಆತ್ಮಹತ್ಯೆ ಆಗೋಯ್ತು. ಇನ್ನೊಂದೆಡೆ ಕೆಲವು ಜನ ಕೆಲವು ವಿಷಯಗಳಲ್ಲಿ ತೊಡಗಿಸ್ಕೊಳ್ತಾರೆ, ಹೇಗೆಂದ್ರೆ alcohol, substance, going to hook up and dating apps, sex, mindlessly scrolling through social media, overeating, going for a movie, shopping, and sometimes these can also become like addictions or distractions. So do you think that these tactics could really help one get over this silent epidemic? And so what does Vedanta say about loneliness? ನಾವು ನಿಜವಾಗ್ಲೂ ಒಂಟಿನಾ?
We are born lonely. ಲೋನ್ಲಿಯ ಅರ್ಥ ಯಾರು ಒಂಟಿತನದ ಅನುಭವ ಪಡ್ತಿದ್ದಾನೆ, ಒಂಟಿಯಾಗಿದಾನೋ ಇಲ್ವೋ, ಇದು ಅಬ್ಸಲ್ಯೂಟಿಸ್ಟ್ ಸ್ಟೇಟ್ಮೆಂಟ್ ಆಯ್ತಲ್ವಾ? Is he really lonely? ಇದು ವಿಷಯ ಅಲ್ಲ. ವಿಷಯ ಏನು ಅಂದ್ರೆ ಯಾರು ಲೋನ್ಲಿ ಆಗಿರ್ತಾರೋ ಅವರ ದೃಷ್ಟಿಯಲ್ಲಿ ಲೋನ್ಲಿ ಆಗಿದ್ದಾರೆ. ಅವನು ಹೇಳ್ತಿದ್ದಾನೆ ನಾನು ಅನುಭವಿಸ್ತಿದ್ದೇನೆ, ಮತ್ತು ಅನುಭವ ಸ್ವಂತ ಪರ್ಸೆಪ್ಷನ್ ಮಾತಾಗಿದೆ. ನಮ್ಮ ಪರ್ಸೆಪ್ಷನ್ ಜನ್ಮದಿಂದಲೇ ಕ್ಲೌಡೆಡ್ ಆಗಿರುತ್ತೆ. ಚಿಕ್ಕ ಮಗು ಏನ್ ಜನ್ಸುತ್ತೋ ಅದೇ ಲೋನ್ಲಿ ಅನುಭವ ಪಡುತ್ತೆ. ಅದನ್ನ ತುಂಬಾ ಹೊತ್ತು ಒಂಟಿಯಾಗಿ ಬಿಡಿ, ಅದು ಅಳಲು ಕಿರುಚಾಡಲು ಪ್ರಾರಂಭಿಸುತ್ತೆ. ನೀವು ಅದರ ಬಳಿ ಕೂತ್ಕೊಂಡು ನೋಡಿ, ಅದರ ಲಾಲನೆ ಮಾಡುವಾಗ ಏನನ್ನಾದ್ರೂ ಹಿಡಿದುಕೊಡೋದಕ್ಕೆ ಪ್ರಯತ್ನ ಮಾಡುತ್ತೆ.
ಅದಕ್ಕೆ ಏನೂ ಸಿಗದಿದ್ರೆ ತನ್ನ ಶರೀರವನ್ನೇ ಹಿಡಿದುಕೊಳ್ಳೋಕೆ ಶುರು ಮಾಡುತ್ತೆ, ಕೈಕಾಲುಗಳನ್ನ. ಹಾಗಾಗಿ ನಾವು ಈ ಭಾವನೆಗಳನ್ನ ಜೊತೆಗೆ ಜನಿಸ್ತೇವೆ ಹಾಗೂ ನಮ್ಮ ಪೂರ್ಣ ಸಿಸ್ಟಮ್ ಏನಿದೆ ಅದು ಹೀಗೆ ಮಾಡಲ್ಪಟ್ಟಿದೆ. ನಾವು ನಮ್ಮ ಲೋನ್ಲಿನೆಸ್ ಅನ್ನ ಪರಿಹರಿಸಲು ಹೀಗೆ ಏನಾದ್ರೂ ಹಿಡಿದುಕೊಳ್ಳೋದು, ಇದರಿಂದ ಏನಾದ್ರೂ ನೋಡೋದು, ಇದರಿಂದ ಏನಾದ್ರೂ ಕೇಳೋದು, ಜೀವನದಲ್ಲಿ ಹಣ ತರೋದು, ಜೀವನದಲ್ಲಿ ಒಬ್ಬ ವ್ಯಕ್ತಿಯನ್ನ ಸೇರಿಸ್ಕೊಳ್ಳೋದು, ಯಾವುದಾದ್ರೂ ಎಕ್ಸ್ಪೀರಿಯನ್ಸ್ ತಂದ್ಕೊಳ್ಳೋದು ಜೀವನದಲ್ಲಿ, ಇವೆಲ್ಲವೂ ಆ ನಮ್ಮ ಫಂಡಾಮೆಂಟಲ್ ಜನ್ಮತಃ ಲೋನ್ಲಿನೆಸ್ ಅನ್ನು ದೂರ ಮಾಡೋ ಕೆಲವು ವಿಧಾನಗಳು. ಇದರಲ್ಲಿ ಯಾವ ವಿಧಾನವೂ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ನಾವು ಈ ಪ್ರಶ್ನೆಯೇ ಮಾಡಿರೋದಿಲ್ಲ. ಎಲ್ಲ ವಿಧಾನಗಳ ಮೂಲದಲ್ಲಿ ಒಂದು ಅಸಂಪ್ಷನ್ ಇದೆ. ಅಸಂಪ್ಷನ್ ಇದಾಗಿದೆ, ನನ್ನ ಲೋನ್ಲಿನೆಸ್ ಹೊರಗಿನ ಯಾವುದೋ ವಸ್ತುವಿನಿಂದ ದೂರವಾಗಬಹುದು. ಇದು ಅಸಂಪ್ಷನ್. ಈ ಅಸಂಪ್ಷನ್ ನಂತರ ನಾವು ಕ್ವಶನ್ ಕೇಳ್ತೇವೆ, ಯಾವ ವಸ್ತುವಿನಿಂದ ದೂರವಾಗುತ್ತೆ. ಆದ್ರೆ ಅಸಂಪ್ಷನ್ ಏನಿದೆ ಅದನ್ನೇ ನಾವು ಎಂದೂ ಕ್ವಶನ್ ಮಾಡೋದಿಲ್ಲ. ಅಸಂಪ್ಷನ್ ಏನೆಂದ್ರೆ ನಾನು ಲೋನ್ಲಿ ಆಗಿದ್ದೇನೆ, I need someone something in my life. So then I try to figure out, ಆಯ್ತು ನಾನು ಇವನನ್ನ ಜೀವನದಲ್ಲಿ ಸೇರಿಸ್ಕೊಂಡ್ರೆ ಲೋನ್ಲಿನೆಸ್ ದೂರವಾಗುವುದು, ಇದನ್ನ ತಂದ್ರೆ ಜೀವನದಲ್ಲಿ, ಅದನ್ನ ತಂದ್ರೆ ಜೀವನದಲ್ಲಿ, ಹಣ ತಂದ್ರೆ, ನಾನು ಕರಿಯರ್ ಪ್ರೋಗ್ರೆಸ್ ತಂದ್ರೆ ಜೀವನದಲ್ಲಿ ಲೋನ್ಲಿನೆಸ್ ದೂರ ಆಗುತ್ತೆ, ನಾನು ಪಾರ್ಟಿಗೋರ್ ಆದ್ರೆ ಲೋನ್ಲಿನೆಸ್ ದೂರ ಆಗುತ್ತೆ. ನಾನು ಈ ಪ್ರಶ್ನೆಗಳನ್ನ ಎದುರಿಸ್ತೇನೆ. What should be the choice of my object if I want to get rid of my loneliness? ಆದ್ರೆ ಏನು ನನ್ನ ಅಸಂಪ್ಷನ್ ಆಗಿತ್ತು, ನನ್ನ ಮೂಲ ನಂಬಿಕೆ ಏನ್ ನನ್ನ ಲೋನ್ಲಿನೆಸ್ ಇದೆ ಅದು ಹೊರಗಿನ ಯಾವುದೋ ವಸ್ತುವಿನಿಂದ ದೂರವಾಗಬಹುದು. ಇದ್ರ ಮೇಲೆ ಎಂದೂ ಪ್ರಶ್ನೆ ಎತ್ತೋದಿಲ್ಲ, ಏಕೆಂದ್ರೆ ಈ ಪ್ರಶ್ನೆಗಳನ್ನ ಕೇಳಿಕೊಳ್ಳೋ ಶಿಕ್ಷಣ ನಮಗೆ ಯಾರು ನೀಡಿಲ್ಲ. ಮತ್ತು ಈ ಪ್ರಶ್ನೆಗಳು ಇಂಟ್ಯೂಟಿವ್ ಆಗಿರೋದಿಲ್ಲ, ತಮ್ಮಷ್ಟಕ್ಕೆ ತಾವೇ ಬರೋದಿಕ್ಕೆ. ಇಂಟ್ಯೂಟಿವ್ ಅಂತೂ ಇದಾಗಿರುತ್ತೆ, ಕಣ್ಣು ಹೊರಗೆ ನೋಡ್ತಾ ಇದೆ, ಹೊರಗಿಂದ ಏನಾದ್ರೂ ತಗೊಂಡ್ ಬಾ. ಇದು ನಮಗೆ ಪ್ರಾಕೃತಿಕವಾಗಿ ಇಂಟ್ಯೂಟಿವ್ಲಿ ಬರುತ್ತದೆ. ಆದ್ರೆ ಲೋನ್ಲಿನೆಸ್ನ ವಾಸ್ತವಿಕತೆಯನ್ನೇ ಪ್ರಶ್ನೆ ಮಾಡೋದು ನಮಗೆ ಪ್ರಾಕೃತಿಕವಾಗಿ ಬರೋದಿಲ್ಲ. ಈ ಎನ್ಕ್ವೈರಿ ಎಂದು ಇಂಟ್ಯೂಟಿವ್ ಆಗಲಾರದು. ಇದು ಮಾತ್ರ ಆಗುವುದು ಯಾವಾಗ ಯಾರೋ ನಿಮಗೆ ದಿಕ್ಕು ತೋರಿದ್ರೆ, ಹಿಂಟ್ ಕೊಟ್ರೆ, ಇಲ್ಲವೇ ತಿಳಿಸಿದ್ರೆ, ಕೇವಲ ಅವಾಗ ಆಗಬಹುದು. ವೇದಾಂತ ಹೇಳುತ್ತೆ ಆತ್ಮ ಜ್ಞಾನ, ಸೆಲ್ಫ್ ನಾಲೆಜ್. ಲೋನ್ಲಿ ಆಗಿ ಇದನ್ನ ನಂತರ ಕೇಳುವಿರಂತೆ, ಹೊರಗಿನಿಂದ ಯಾವುದನ್ನ ಜೀವನದಲ್ಲಿ ತಗೊಂಡ್ ಬರ್ಲಿ. ಮೊದಲು ಇಲ್ಲಿ ನೋಡಿ, ಯಾರು ತನ್ನನ್ನು ತಾನು ಲೋನ್ಲಿ ಅಂತ ಘೋಷಣೆ ಮಾಡ್ಕೊಳ್ತಾನೋ, ಯಾರು ತನ್ನ ದೃಷ್ಟಿಯಲ್ಲಿ ಲೋನ್ಲಿ ಆಗಿದಾನೋ, self declared, self proclaimed lonely ಆಗಿದಾನೋ, ಇದು ಯಾರು? ಹಾಗೂ ಇವತ್ತಿನವರೆಗೂ ಒಂಟಿತನ ತುಂಬೋದಿಕ್ಕೆ ಪ್ರಯತ್ನ ನೀವೇನ್ ಮಾಡಿದ್ದೀರಿ, ಅವು ಎಷ್ಟು ಸಫಲವಾದ್ವು? ನೀವು ಯಾವ ಎರಡು ವಸ್ತುಗಳನ್ನ ಕೂಡಿಸಿ ಯೋಚಿಸ್ತಿದ್ದೀರಿ ಪೂರ್ಣತೆ ಸಿಗತ್ತೆ ಅಂತ, ಆ ಎರಡು ವಸ್ತುಗಳು ಒಂದೇ ಆಯಾಮದಲ್ಲಿದ್ದಾವ? ನೀರಿನಲ್ಲಿ ಎಣ್ಣೆ ಹಾಕೋದ್ರಿಂದ ಏನಾದ್ರೂ ಹೋಮೋಜೆನಿಟಿ ಬರಬಹುದೇ? ಹೀಗಿಲ್ಲ ತಾನೇ? ಒಳಗಿನ ವಸ್ತು ಖಾಲಿಯಾಗಿದೆ ಹಾಗೂ ಹೊರಗಿನ ಯಾವ ವಸ್ತುವಿನಿಂದ ಆ ಖಾಲಿತನವನ್ನ ತುಂಬಲು ಬಯಸ್ತೀರಿ? ಈ ಎರಡು ವಸ್ತುಗಳು ಆಯಾಮದಲ್ಲಿ ಬೇರೆಯಾಗಿದ್ದಾವೆ, ಅವುಗಳನ್ನ ಕೂಡಿಸಲು ಸಾಧ್ಯವಾಗದೇ ಇರಬಹುದು. ನೀವು ನ್ಯಾಚುರಲ್ ನಂಬರ್ನಲ್ಲಿ ಕಾಂಪ್ಲೆಕ್ಸ್ ನಂಬರ್ ಕೂಡಿಸೋ ಪ್ರಯತ್ನ ಮಾಡಿದ ಹಾಗೆ ನೀವು ಮಧ್ಯದಲ್ಲಿ ಪ್ಲಸ್ ಸೇರಿಸ್ತೀರಾ, ಆದರೂ ಅವುಗಳ ಆಕ್ಸಿಸ್ ಬೇರೆ ಆಗಿರುತ್ತೆ, ಅವು ಕೂಡ್ಸೋದಕ್ಕಾಗೋದಿಲ್ಲ. ಹಾಗೆಯೇ ಇಲ್ಲಿ ಖಾಲಿತನ ಇರುತ್ತೆ, ಅದು ಚಿಕ್ಕಂದಿನಿಂದಲೇ ಇರುತ್ತೆ. ಚಿಕ್ಕ ಮಗು ಏನಿದೆ ಅದಕ್ಕೂ ಆಟಿಕೆ ಬೇಕು ತಾನೆ? ಚಿಕ್ಕ ಮಕ್ಕಳಿಗೆ ಆಟಿಕೆ ಬೇಕು, ದೊಡ್ಡ ಮಕ್ಕಳಿಗೆ ಕಾರ್ ಬೇಕು. ಅವು ಆಟಿಕೆ ಇಲ್ಲದೆ ಲೋನ್ಲಿ ಆಗಿದೆ, ಇವರು ಕಾರ್ ಇಲ್ಲದೆ ಲೋನ್ಲಿ ಆಗಿದ್ದಾರೆ. ಅವ್ರು ಇನ್ನೂ ಸ್ವಲ್ಪ ಬೆಳೆದಾಗ ಅನ್ನುವನು ನನಗೆ ಪ್ರೈವೇಟ್ ಫ್ಲೀಟ್ ಬೇಕು. ಅವನು ಅದ್ರ ವಿನಃ ಲೋನ್ಲಿ ಆಗಿದ್ದಾನೆ. ಮನುಷ್ಯರನ್ನೇ ತಗೊಳ್ಳಿ, ಚಿಕ್ಕ ಮಗು ತಾಯಿ ಇಲ್ಲದೆ ಒಂಟಿಯಾಗಿದೆ, ಇದು ದೊಡ್ಡ ಮಗು ಬೇರೆ ಯಾರೋ ಇಲ್ಲದೆ ಒಂಟಿಯಾಗಿದೆ. ಕೊನೆಯಲ್ಲಿ ಯಾವಾಗ ಇನ್ನಷ್ಟು ದೊಡ್ಡವರಾದಾಗ ಹೇಳ್ತೀರಿ ನಾನು ದೇವರಿಲ್ಲದೆ ಒಂಟಿಯಾಗಿದ್ದೇನೆ. ಆಗ ನೀವು ಯಾರು, ನಿಮಗೆ ಏನು ಬೇಕಾಗಿದೆ ಎಂದು ತಿಳಿದುಕೊಳ್ಳದೆ ನೀವು ಹೇಳ್ತೀರಿ ನಾನು ಭಕ್ತಿ ಮಾಡ್ತಾ ಇದ್ದೇನೆ, ನನಗೆ ಭಜನೆ ಬೇಕು, ನನ್ನ ಜೀವನದಲ್ಲಿ ಈ ದೇವರು ಬಂದ್ರೆ ನನ್ನ ಒಂಟಿತನ ಏನಿದೆ ಅದು ದೂರವಾಗತ್ತೆ. ಇದು ಒಂದೇ ವಿಷಯದ ಸರಣಿ ತಾನೆ. ಚಿಕ್ಕವನಿದ್ದಾಗ ಒಂದೇ ಆಟಿಕೆ ಕೇಳ್ತಿದ್ದ, ಸ್ವಲ್ಪ ದೊಡ್ಡವನಾದ ಮೇಲೆ ಇನ್ನೊಂದು ಆಟಿಕೆ ಕೇಳ್ದ, ಇನ್ನೂ ಸ್ವಲ್ಪ ದೊಡ್ಡವನಾದ ಮೇಲೆ ಮೂರನೇ ಆಟಿಕೆ ಕೇಳ್ತಿದ್ದಾನೆ, ಕೊನೆಯಲ್ಲಿ ಅವನು ಕಥೆಯಲ್ಲಿಯ ಕೊನೆಯ ಆಟಿಕೆ ಕೇಳ್ತಾ ಇದ್ದಾನೆ. ಹಾಗೂ ಇವುಗಳಲ್ಲಿ ಯಾವ ಆಟಿಕೆಯೂ ಪೂರ್ಣ ಆಗೋದಿಲ್ಲ, ಪೂರ್ಣವಾಗೋದಿಲ್ಲ. ಯಾಕಂದ್ರೆ ಆಟಿಕೆ ಕೇಳುವವನಿಗೆ ತನ್ನ ಬಗ್ಗೆ ಏನೂ ತಿಳಿದಿಲ್ಲ, ಸೆಲ್ಫ್ ನಾಲೆಜ್ ಇಲ್ಲ. ನಾನು ಯಾರು, ಇದರಿಂದ ನನಗೆ ಏನು ಬೇಕು ಎಂದು ನಿರ್ಧಾರವಾಗುತ್ತಾನೆ. ಒಂದ್ ವೇಳೆ ನನ್ನದೇ ನನಗೆ ತಿಳಿದಿಲ್ಲ ಎಂದ್ರೆ ನನಗೇನ್ ಬೇಕು ಅಂತ ಹೇಗೆ ಗೊತ್ತು? ಆದ್ರೆ ಇದು ತುಂಬಾ ತಮಾಷೆ ವಿಷಯ, ನಮಗೆ ಖಂಡಿತವಾಗಿಯೂ ತಿಳಿದಿರಲ್ಲ ನಾವು ಯಾರಂತ. ಆದ್ರೆ ನಾವು ನಮಗೆ ಏನ್ ಬೇಕೆಂದು ನಿಶ್ಚಿತ ಮಾಡಿಟ್ಟಿರ್ತೇವೆ. ಇದು ಹೇಗಾಗತ್ತೆಂದು ನನಗೆ ಗೊತ್ತಿಲ್ಲ. ಇವತ್ತು ಕ್ಯಾಂಪಸ್ ಹೇಗಿದೆ ನನಗೆ ಗೊತ್ತಿಲ್ಲ. ನನ್ನ ಸಮಯದಲ್ಲಿ ನಾನು ಕೇಳಿದ್ದೆ, ಒಂದು ಬಾರಿ ಅಲ್ಲ ತುಂಬಾ ಜನರಿಗೆ ಕೇಳ್ತಿದ್ದೆ. ನಾನು ಕೇಳ್ತಿದ್ದೆ ಒಂದು ಮಾತು ಹೇಳಿ. ನಾವು ಡ್ರೀಮ್ ಕಂಪ್ನಿ ಅಂತಿದ್ವಿ, ಐದತ್ತು ಕಂಪ್ನಿ ಇರ್ತಿದ್ವು, ಅವುಗಳಿಗೆ ಪೂರ್ತಿ ಕ್ಯಾಂಪಸ್ ಡ್ರೀಮ್ ಕಂಪ್ನಿ ಅಂತ ಕರಿತಿತ್ತು. ಇಲ್ಲಿ ಮತ್ತೆ I I ಎಂನಲ್ಲಿ ಎರಡೂ ಕಡೆ. ನಾನು ಕೇಳ್ತಿದ್ದೆ ಒಂದು ಮಾತು ಹೇಳಿ, ಒಂದೇ ಕಂಪನಿ ಎಲ್ಲರ ಡ್ರೀಮ್ ಕಂಪನಿ ಹೇಗಾಯ್ತು? ನೀವೆಲ್ಲರೂ ಕಳೆದ ವಾರ ರಾತ್ರಿ ಡ್ರೀಮ್ ಬಂದಾಗ ಒಂದೇ ಕನಸು ಕಂಡೀರಾ? ಇಲ್ಲ, ಎಲ್ರದ್ದು ಬೇರೆ ಬೇರೆ ಕನ್ಸಿದೆ. ಯಾರ್ದೋ ಕನ್ಸಲ್ಲಿ ಹಣ ಬರ್ತಿದೆ, ಇನ್ಯಾರ್ದೋ ಕನ್ಸಲ್ಲಿ ಬೆಟ್ಟಗಳು ಬರ್ತಿದೆ, ಇನ್ನೊಬ್ಬರ ಕನ್ಸಲ್ಲಿ ಕಾರ್ ಬರ್ತಿದೆ, ಮತ್ತೊಬ್ಬರ ಕನ್ಸಲ್ಲಿ ಅವ್ರ ಗರ್ಲ್ ಫ್ರೆಂಡ್ ಬರ್ತಿದ್ದಾಳೆ. ಎಲ್ರ ಕನ್ಸು ಬೇರೆ ಬೇರೆ ಆಗಿದೆ. ನಿನ್ ಕನ್ಸಲ್ಲಿ ಅವನ ಗರ್ಲ್ ಫ್ರೆಂಡ್ ಬರೋದಿಲ್ಲ ತಾನೇ?
ಹಾಗಾದ್ರೆ ಪೂರ್ತಿ ಕ್ಯಾಂಪಸ್ ಹೇಗೆ? ನಮ್ಮದು ಮುನ್ನೂರೈವತ್ತು ಜನರ ಚಿಕ್ಕ ಬ್ಯಾಚ್ ಆಗಿತ್ತು, ಮುನ್ನೂರೈವತ್ತು ಜನರ ಕ್ಯಾಂಪಸ್ ಇತ್ತು. ಇದೊಂದು ಕಂಪನಿ ಬಂದಿದೆ, ಅದಕ್ಕೆ ಮುನ್ನೂರ ಮೂವತ್ತು ಜನ ಅಪ್ಲೈ ಮಾಡಿದ್ದಾರೆ. ಇಲ್ಲಿ ಎಲ್ಲರ ಕನಸು ಒಂದೇ ರೀತಿ ಹೇಗಾಯ್ತು? ತಿಳಿದುಕೊಳ್ಳಿ ವಿಷಯ ಏನಿದೆ. ಯಾವಾಗ ನಾವು ನಮ್ಮನ್ನೇ ತಿಳಿದಿಲ್ಲ, ನಾವು ಬೇರೆಯವರ ಕನಸುಗಳನ್ನ ನಮ್ಮದು ಅಂದ್ಕೊಳ್ತಿದೀವಿ. ನಮಗೆ ಗೊತ್ತೇ ಇಲ್ಲ ನಾವು ಯಾರು. ಹಾಗಿದ್ರೆ ನಮ್ಗೇನ್ ಗೊತ್ತು, ನಮ್ಗೇನ್ ಬೇಕೆಂದು. ನಂತರ ಏನನ್ನೋ ಬಯಸಲು ಶುರು ಮಾಡ್ತಾ ಇದ್ದೇವೆ. ನಾವು ಅದನ್ನ ಬಯಸ್ತೇವೆ ಯಾವುದನ್ನ ಎಲ್ರೂ ಬಯಸ್ತಿದ್ದಾರೆ. ಹಾಗೂ ಎಲ್ರೂ ಬಯಸ್ತಿರೋದು ನಿನಗೆ ದೊರೆತರೂ ತಂದೆ ನಿನ್ನ ಒಂಟಿತನ ದೂರ ಆಗ್ತಿಲ್ಲ. ನಿನಗೆ ಗೊತ್ತೇ ಇಲ್ಲ ನೀನ್ ಯಾರೆಂದು. ಯೋಚಿಸಿ, ಒಬ್ಬ ವ್ಯಕ್ತಿ ಇದ್ದಾನೆ ಯಾರು ತನ್ನೊಂದಿಗೆ ಇಷ್ಟು ಡಿಸ್ಕನೆಕ್ಟೆಡ್ ಆಗಿದ್ದಾನೆ. ಅವನು ತನ್ನ ಸಿಸ್ಟಮ್ ಬಗ್ಗೆ ತಿಳಿದಿಲ್ಲ. ಅವನೊಂದು ರೆಸ್ಟೋರೆಂಟಲ್ಲಿ ಕುಳಿತುಕೋ ಹೇಳ್ತಾ ಇದ್ದಾನೆ, ಪಕ್ಕದವ್ರು ಏನು ಆರ್ಡರ್ ಮಾಡ್ತಿದ್ದಾರೆ ನನಗೂ ಅದನ್ನೇ ಕೊಡಿ. ಪಕ್ಕದವರ ಆರ್ಡರ್ ನಿನಗೆ ಬಂದರು, ನೀನ್ ತಿಂದರು, ಇದರಿಂದ ನಿನಗೆ ತೃಪ್ತಿ ಸಿಗೋದಿಲ್ಲ. ಸಿಗೋದಿಲ್ಲ ತಾನೆ? ನಿಮಗೆ ಕೇವಲ ಒಂದು ಸೆಕ್ಯುರಿಟಿಯ ಭಾವನೆ ಇರುತ್ತೆ. ಖಂಡಿತವಾಗಿ ನಾನು ಏನೋ ಸರಿಯಾದ್ದನ್ನೇ ಮಾಡ್ತಾ ಇದ್ದೇನೆ, ಏಕೆಂದ್ರೆ ನಾನು ಏನ್ ಮಾಡ್ತಾ ಇದ್ದೇನೆ ಅದನ್ನೇ ಅವನು ಮಾಡ್ತಾ ಇದ್ದಾನೆ. ಹಾಗಾಗಿ ನಾವು ನಮ್ಗೇನ್ ಬೇಕೆಂಬುದನ್ನು ತಿಳಿದುಕೊಳ್ಳದೆ ನಮ್ಮನ್ನ ತುಂಬಿಕೊಳ್ತಿದ್ದೇವೆ, ತುಂಬಿಕೊಳ್ತಿದ್ದೇವೆ, ತುಂಬಿಕೊಳ್ತಿದ್ದೇವೆ. ವೇದಾಂತ ಹೇಳುತ್ತೆ, ಏನೇ ತುಂಬಿಕೊಳ್ಳುವ ಮೊದಲು ನಿಮ್ಮ ಮೇಲೆ ನೀವು ಗಮನವಹಿಸಿ. ಮತ್ತು ಸ್ವತಃ ನಮ್ಮ ಮೇಲೆ ಹೇಗೆ ಗಮನವಹಿಸಬಹುದು? ನಮ್ಮ ಕರ್ಮಗಳನ್ನು ನೋಡಿ, ನಮ್ಮ ಯೋಚನೆಗಳನ್ನು ನೋಡಿ, ನಮ್ಮ ಸಂಬಂಧಗಳನ್ನು ನೋಡಿ, ನಮ್ಮ ಶಬ್ದಗಳನ್ನು ಕೇಳಿ, ನಮ್ಮ ಭಯವನ್ನ ನೋಡಿ, ನಮ್ಮ ದುರಾಸೆ ನೋಡಿ. ಇವನ್ನ ನೋಡಿದ ಮೇಲೆ ನಿಮಗೆ ತಿಳಿಯುತ್ತೆ ನೀವು ಯಾರು ಮತ್ತು ನಿಮ್ಮ ನಿಜವಾದ ರೋಗ ಏನು. ಒಂದು ಬಾರಿ ತಿಳಿದರೆ ನಿಮ್ಮ ನಿಜವಾದ ರೋಗವೇನು ಎಂದು, ಆಗ ನೀವು ನಿಮಗೆ ಏನ್ ಬೇಕಿದೆ ಅಂತನೂ ತಿಳಿತೀರಾ. ರೋಗ ತಿಳಿದ ಮೇಲೆ ಔಷಧಿ ತಿಳಿಯುತ್ತೆ ಅಲ್ವಾ? ಆದ್ರೆ ರೋಗ ತಿಳಿಯದೆ ಫಾರ್ಮಸಿಯಲ್ಲಿ ನಿಂತು ಹೇಳ್ತಿದ್ದೀರಿ, ಅದು ಕೊಡಿ, ಇದು ಕೊಡಿ, ಇದನ್ ಕೊಡಿ, ಏನಾದ್ರೂ ಅರ್ಥ ಇದೆಯಾ? ಅದರಲ್ಲೂ ನಾವು ಅವರನ್ನ ಟ್ಯಾಲೆಂಟೆಡ್ ಅನ್ಕೊಳ್ತೀವಿ. ಯಾರು ತನ್ನನ್ನು ತಾನು ತಿಳ್ಕೊಳ್ದೆ ಪೂರ್ತಿ ಫಾರ್ಮಸಿ ಖರೀದಿಸ್ತಿರ್ತಾನೆ. ನಾವು ಹೇಳ್ತೇವೆ ಇವನ್ ಗೆದ್ದ. ಏನ್ ಗೆದ್ದ? ಅವನಿಗೆ ತನಗೇನ್ ಬೇಕೆಂದು ತಿಳಿದಿದೆಯೇ? ಟ್ಯಾಲೆಂಟ್ ದೊಡ್ಡ ಮಟ್ಟದವರೆಗೆ ಪ್ರಾಕೃತಿಕ ವಿಷಯವಾಗಿದೆ. ಎಮ್ಮೆ ಪಾಪ ಎಷ್ಟೇ ಕಷ್ಟಪಟ್ಟರೂ ಅದರ I Q ಹತ್ತನ್ನು ಮುಟ್ಟೋದಿಲ್ಲ. ಅದಕ್ಕೆ ಇದು ನಾಲಾಯಕ್ ಅಂತೀರಾ? ಯಾವಾಗ ಎಮ್ಮೆಯ I Q ಹತ್ತು ಮುಟ್ಟೋದಿಲ್ಲ, ನೀವು ಅದನ್ನ ಅವಿವೇಕಿ ಅನ್ನೋದಿಲ್ಲ. ಹಾಗಾದ್ರೆ ಕ್ಯಾಂಪಸ್ನಲ್ಲಿ ಯಾರ್ದೋ I Q one fifty ಮುಟ್ಟಿದ್ರೆ ಅವನನ್ನ ಹೀರೋ ಯಾಕಂತೀರಿ? ಅದಕ್ಕೂ ಪ್ರಕೃತಿ ಏನೋ ನೀಡಿತ್ತು ಎಮ್ಮೆಗೆ, ಇವನಿಗೂ ಪ್ರಕೃತಿ ಏನೋ ನೀಡಿದೆ. ಅದೂ ಗಳಿಸಿಲ್ಲ, ಇವನೂ ಗಳಿಸಿಲ್ಲ.
ಯಾವ ವಸ್ತು ನೀವು ಗಳಿಸೋದಿರುತ್ತೆ ಅದು ಅಟೆನ್ಷನ್ ಆಗಿದೆ. ವೇದಾಂತ ಅದನ್ನ ಸೆಲ್ಫ್ ನಾಲೆಜ್ ಅನ್ನತ್ತೆ. ಅದನ್ನ ನಿಮಗೆ ಪ್ರಕೃತಿ ಅಂದ್ರೆ ಇದೇನು ನಿಮ್ಮ ಫಿಸಿಕಲ್ ನೇಚರ್ ಇದೆ ಅದು ಕೊಡೋದಿಲ್ಲ, ನೀವು ಸ್ವತಃ ಮಾಡಿ ತೋರಿಸ್ಬೇಕು. That's a choice. ಅದನ್ನ ಸಾಧಿಸಿ ತೋರಿಸಿದವರನ್ನ ಹೀರೋ ಅನ್ನಿ. ಯಾರ ಹತ್ತಿರ I Q ಇತ್ತು, ಟ್ಯಾಲೆಂಟ್ ಇತ್ತು, ಅದಕ್ಕಾಗಿ ಅವನು ಪೂರ್ತಿ ಫಾರ್ಮಸಿ ಖರೀದಿಸ್ತಂದ, ಅದಕ್ಕೆ ಅವನಿಗೆ ನಾವು ಸ್ಟಡಿ ಅಥವಾ ಸಾಧಕ ಅನ್ನೋದಿಲ್ಲ. ಇದು ಹೇಗಿದೆ ಅಂದ್ರೆ, ಎಮ್ಮೆ ಬಹಳಷ್ಟು ಲೋಡ್ ತೆಗೆದುಕೊಂಡು ಬಂತು, ಒಬ್ಬ ವ್ಯಕ್ತಿ ಅದನ್ನ ಎತ್ತಲಾರದಷ್ಟು, ಆಗ ನೀವು ಹೇಳಿ ಎಮ್ಮೆ ಸಾಧಕ. ಇದರಲ್ಲಿ ಎಮ್ಮೆ ಏನ್ ಮಾಡ್ತು? ಅದು ಹೀಗೆ ರಚಿಸಲ್ಪಟ್ಟಿದೆ. ಇದರಲ್ಲಿ ಅದರ ಕ್ರೆಡಿಟ್ ಏನು? ಯಾವ ವಸ್ತು ನಿಮಗೆ ಬೈಬರ್ತ್ ಸಿಕ್ಕಿದೆ, ಫಿಸಿಕಲ್ ನೇಚರ್ನಿಂದ ಸಿಕ್ಕಿದೆ, ಅದರಲ್ಲಿ ನಿಮ್ಮದೇನೂ ಇಲ್ಲ. ನಮ್ಮಲ್ಲಿಯೂ ಬಹಳ ಜನ ಈಗ ಈ ಮಾತು ಕೇಳಲು ನಮ್ಮಲ್ಲಿ ಸ್ವಲ್ಪ ಜನರಿಗೆ ಹಂಬ್ಲಿಂಗ್ ಅನ್ಸುವುದು ಹಾಗೂ ಕೆಲವರಿಗೆ ಕೆಟ್ಟ ಅನಿಸ್ಬೋದು. ಆದರೆ ಇಲ್ಲಿ ಕ್ಯಾಂಪಸ್ನಲ್ಲೂ ನಮ್ಮಲ್ಲಿ ಏನು ಬಹಳ ಜನ ಇದ್ದಾರೆ, ಅವರು ಒಂದು ಹಂತದವರೆಗೆ ಎಮ್ಮೆಯ ಮಾತೆ. ನಿಮಗೆ ಸ್ವಲ್ಪ ಇಲ್ಲಿ ಹೆಚ್ಚು ವಿಶೇಷ ಸೆಲ್ ಸಿಕ್ಕಿದೆ, ಅದಕ್ಕಾಗಿ ನೀವು ಇಲ್ಲಿವರೆಗೂ ಬಂದ್ರಿ. ಎಲ್ಲರೂ ಹೀಗೆ ಅಂತ ಹೇಳ್ತಿಲ್ಲ, ಆದ್ರೆ ಅದರಲ್ಲಿ ಬಹಳ ದೊಡ್ಡ ರೋಲ್ ಇದ್ರದ್ದಿದೆ. ಕ್ಯಾಂಪಸ್ನಲ್ಲಿ ಬಿಲೋ ಅವರೇಜ್ I ಕ್ಯೂನವರು ಸಿಗೋದು ಬಹಳ ಕಠಿಣ. ಹೀಗಾಗೋದಿಲ್ಲ. ನೂರಕ್ಕಿಂತ ಕಡಿಮೆ I Q ಬಹುಶಃ ಯಾರ್ದು ಇಲ್ಲ. ಹಾಗೂ ನಿಮ್ಮ I Q ಏನಿದೆ, ಆ I Q ನಿಮಗೆ ಒಂದು ರ್ಯಾಂಡಮ್ ಕೋಇನ್ಸಿಡೆನ್ಸ್ನಿಂದ ಸಿಕ್ಕಿತು.
ನೀವು ಹೇಳಿದ್ರಿ ತನ್ನನ್ನು ತಾನು ಅರಿಯೋದು ಮುಖ್ಯ ಅಂತ. ಇನ್ನು ತುಂಬಾ ಪ್ರಶ್ನೆಗಳಿದ್ವು, ಆದ್ರೆ ಸಮಯದ ಅಭಾವ ಇರೋದ್ರಿಂದ ನಾನು ನನ್ನ ಕೊನೆ ಪ್ರಶ್ನೆ ಕೇಳಕ್ಕಿಷ್ಟಪಡ್ತೀನಿ. ಹಾಗೂ ನಾನು ನಿಮ್ಮ ವಿಡಿಯೋಗಳಲ್ಲಿ ಏನ್ ಕೇಳಿದ್ದೀನಿ, ನೀವು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಯೋದು ಅಥವಾ ಆಧ್ಯಾತ್ಮವನ್ನು ತಿಳಿಯೋದು ಆಳವಾಗಿ, ಅದನ್ನು ಒಂದು ವಿಧಾನ ಎಂದು ಹೇಳಿದ್ರಿ ತನ್ನನ್ನು ಅರಿಯಲು. ಹಾಗಿದ್ರೆ ಬಹಳ ಜನರಿಗೆ ಆಧ್ಯಾತ್ಮದ ಅರ್ಥ ಇದೆಯಲ್ಲ, ಬೇರೆ ಬೇರೆಯಾಗಿರುತ್ತದೆ. ಕೆಲವರಿಗೆ ಇದು ಮೆಟೀರಿಯಲ್ ಸಂಸಾಧನಗಳನ್ನ ತ್ಯಾಗ ಮಾಡೋದಿರಬಹುದು, ಕೆಲವರಿಗೆ ತಮ್ಮ ಬಗ್ಗೆ ತಿಳಿದುಕೊಳ್ಳೋದಾಗಿರಬಹುದು, ಕೆಲವರಿಗೆ ಬೇರೆ ಬೇರೆ ಗುರುಗಳ ಹತ್ರ ಹೋಗೋದಾಗಿರಬಹುದು. ಮತ್ತೆ ಇದೇನು ಬಹಳ ಇನ್ಕ್ರೀಸಿಂಗ್ ಲೆವೆಲ್ ಆಫ್ ಸ್ಟ್ರೆಸ್ ಏನಿದೆ in both professional and personal life, it is actually pushing youngsters to turn to meditation, to turn to spirituality, to find that inner peace. And I do believe it's helping because you know there are there is flood in different community and organizations. ನಿಮಗ್ ತಿಳಿದ ಹಾಗೆ ಯಾವಾಗ ಒಬ್ಬ ವ್ಯಕ್ತಿ ಸೈಕಾಲಜಿಸ್ಟ್ ಅಥವಾ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ಬೇಕು, ಮತ್ತೆ ಯಾವಾಗ ಅವನು ಆಧ್ಯಾತ್ಮಿಕ ಮಾರ್ಗಕ್ಕೆ ಬರಬೇಕು ಅಥವಾ ಆಧ್ಯಾತ್ಮದ ಕಡೆ ಬರಬೇಕು, ಮತ್ತೆ ಹೇಗೆ ಸ್ಪಿರಿಚುಯಾಲಿಟಿ ಆಧ್ಯಾತ್ಮಕ್ಕೆ ಸಹಾಯ ಮಾಡುತ್ತದೆ ಇಂಡಿವಿಜುವಲ್ಸ್ಗೆ to fight all of these things of depression, anxiety and loneliness etcetera?
ನೋಡಿ, ಆಧ್ಯಾತ್ಮದಲ್ಲಿ ಯಾವಾಗ ಅನ್ನೋದಿರೋದಿಲ್ಲ.
ಆಧ್ಯಾತ್ಮ ಉಸಿರಾಟದ ಹಾಗಿರುತ್ತೆ. ನಾವು ಹೀಗೆ ಕೇಳೋದಿಲ್ಲ ತಾನೆ, ಯಾವಾಗ ಉಸಿರಾಡಬೇಕು? ಆಧ್ಯಾತ್ಮ ಹೃದಯ ಬಡಿತದ ಹಾಗಿದೆ, ಅದರಲ್ಲೂ ಯಾವಾಗ ಅನ್ನೋ ಪ್ರಶ್ನೆ ಇಲ್ಲ. ಆಧ್ಯಾತ್ಮದ ಅರ್ಥ ಏನ್ ಮಾಡ್ತಿದ್ದೀರೋ ಅದನ್ನ ಎಚ್ಚರಿಕೆಯಿಂದ ಮಾಡಿ. ಅಧಿ ಆತ್ಮ, ಆತ್ಮ ಅಂದ್ರೆ ನಾನು, ಸ್ವಯಂ, ಸೆಲ್ಫ್. ತನ್ನನ್ನ ತಿಳಿದುಕೊಳ್ತಾ ಇರೋದೇ ಆಧ್ಯಾತ್ಮ ಆಗಿದೆ. ಅದು ಒಂದು ವರ್ಕ್ ಇನ್ ಪ್ರೋಗ್ರೆಸ್ ಆಗಿದೆ, ಅದು ಒಂದು ಕಂಟಿನ್ಯೂಟಿ ಆಗಿದೆ. ಅದನ್ನ ಯಾವುದೇ ಸಮಯದಲ್ಲಿ ಕಟ್ಟಿ ಹಾಕಲಾರದು. ಹಾಗೂ ಆಧ್ಯಾತ್ಮವನ್ನೇ ಮೆಡಿಟೇಷನ್ ಅಂತಾರೆ. ಹಾಗಾಗಿ ಅದನ್ನು ಯಾವುದೇ ಸಮಯ ಕಟ್ಟಿ ಹಾಕಲಾರದು. ನೀವು ಎಲ್ಲಿದ್ದೀರೋ, ಯಾವಾಗಿದ್ದೀರೋ, ನೀವಿದ್ದೀರಾ ತಾನೇ? ನೀವಿದ್ದೀರಾ ಅಂದ್ರೆ ನೀವು ಏನೋ ಮಾಡ್ತಿದ್ದೀರಿ, ಏನೋ ನಡೀತಿದೆ, ಏನ್ ನಡೀತಿದೆ ಅದು ಏನು ಅಂತ ತಿಳಿದಿದ್ರೆ ಇದೇ ಮೆಡಿಟೇಷನ್. ಯಾವ ಮೆಡಿಟೇಷನ್ ಸಮಯ ಕಟ್ಟಿ ನಡೆಯುತ್ತೋ, ಯಾವ ಮೆಡಿಟೇಷನ್ ಯಾವುದೋ ವಿಶೇಷ ಸ್ಥಳದಲ್ಲೇ ಆಗುತ್ತೋ, ಯಾವ ಮೆಡಿಟೇಷನ್ ಒಂದು ಮೆಥಡ್ ಮೇಲೆ ಆಶ್ರಯ ಪಡೆದಿರುತ್ತೋ, ಆ ಮೆಡಿಟೇಷನ್ ಬಹಳ ಸಾಧಾರಣವಾದದ್ದು. ಅದರಿಂದ ತುಂಬಾ ಲಾಭ ಆಗೋದಿಲ್ಲ. ಈಗ ಮೆಡಿಟೇಷನ್ಗಾಗಿ ನಾನು ಕೇಳ್ತೇನೆ, ಕಣ್ಣು ಮುಚ್ಚೋದು ಅವಶ್ಯಕವಾದ್ರೆ ಡ್ರೈವಿಂಗ್ನಲ್ಲಿ ಹೇಗೆ ಮೆಡಿಟೇಷನ್ ಮಾಡ್ತೀರಾ? ಹಾಗಾಗಿ ಮೆಡಿಟೇಷನ್ ಕಂಡೀಷನಲ್ ಆಗಲಾರದು. ಕಂಡೀಷನ್ನ ಅರ್ಥ ಏನೆಂದ್ರೆ ದಿನದ ಹೊತ್ತಲ್ಲಿ ಬಹಳ ಹೀಗೆ ಸಮಯ ಇರೋದು ಯಾವಾಗ ಮೆಡಿಟೇಷನ್ ಇಂಪಾಸಿಬಲ್ ಆಗುತ್ತೆ. ನೀವು ಹೇಳಿದ್ರಿ meditation is subject to certain conditions. ನಾವು those conditions cannot be fulfilled all the time. ಇದರ ಅರ್ಥ ನೀವು ಎಲ್ಲ ಸಮಯ ಮೆಡಿಟೇಟಿವ್ ಆಗಕ್ಕಾಗೋದಿಲ್ಲ. ಅದು ಯಾವಾಗ ಮೆಡಿಟೇಷನ್ ನಮ್ಮ ಉಸಿರಾಟವಾಗಿದೆ, ಪ್ರತಿ ಕ್ಷಣ ನೀವು ಮೆಡಿಟೇಟಿವ್ ಆಗಬೇಕು. ಒಂದ್ ವೇಳೆ ನೀವು ಇಲ್ಲ ಎಂದ್ರೆ ಮತ್ತೆ ಆಗಲು ಬಯಸಿದಾಗ ಮೆಡಿಟೇಷನ್ ತುಂಬಾ ಕಷ್ಟ ಆಗುತ್ತೆ. ಇದು ಹೇಗಿದೆ ಅಂದ್ರೆ ಸುಲಭವಾಗಿ ಬಿಟ್ಕೊಳ್ಳುತ್ತೆ, ಇದನ್ನ ಸೇರಿಸ್ಕೊಳ್ಳೋದು ಕಷ್ಟ. ಒಂದ್ ವೇಳೆ ಇದು ಮುರಿಯಲು ಬಿಟ್ರೆ ಒಂದು ಸಾರಿ ಜೋಡ್ಸೋದು ಕಷ್ಟ, ಎರಡನೇ ಬಾರಿ ಮುರಿದ್ರೆ ಜೋಡ್ಸೋದು ಇನ್ನೂ ಕಷ್ಟ. ಮತ್ತೆ ಒಂದ್ ವೇಳೆ ಪದೇ ಪದೇ ಮುರಿಯಲು ಬಿಟ್ರೆ ನಿಮ್ಗೆ ಜೋಡ್ಸೋ ಯೋಚನೆನೂ ಬರೋದಿಲ್ಲ. ಮೆಡಿಟೇಷನ್ನ ಅರ್ಥ ಕುರುಡು ಜೀವನ ಜೀವಿಸೋದಿಲ್ಲ, ನನಗೆ ಕೇವಲ ರಿಯಾಕ್ಟ್ ಮಾಡೋದಿಲ್ಲ. ನಮ್ಮದೇನು ಪೂರ್ತಿ ವ್ಯವಸ್ಥೆ ಇದೆ ಅದು ಕೇವಲ ರಿಯಾಕ್ಟಿವ್ ಆಗಿರುತ್ತೆ. ಎಲ್ಲ ಆಟ ಕೆಮಿಕಲ್ ಬಯೋಲಾಜಿಕಲ್ ಆಗಿರುತ್ತೆ. ಏನೇ ಆದ್ರೂ ನನಗೆ ತಿಳಿದಿರುತ್ತೆ ಏನಾಗ್ತಿದೆ ಅಂತ. ನಾನು ಒಂದು ವೇಳೆ ಅಸೂಯೆ ಅಥವಾ ಚಿಂತೆ ಅಥವಾ ಉದ್ವೇಗವನ್ನು ಅನುಭವಿಸ್ತಿದ್ರೆ ಆಗ ಒಂದು ಅನುಭವ ಅಷ್ಟೇ ಅಲ್ಲ, ಆ ಅನುಭವದ ಜ್ಞಾನ ಕೂಡ ಇದೆ ನನ್ನ ಹತ್ರ. ನೀವು ಗಮನ ಹರಿಸಿ, ನಮ್ಮೊಂದಿಗೆ ಏನು ಆಗ್ತಾ ಇರುತ್ತೋ ನಮ್ಮ ಹತ್ತಿರ ಅದರ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ನೀವು ಯಾರಿಗಾದ್ರೂ ಕೇಳುವಿರಿ ಏನ್ ವಿಷಯ, ಅವನು ಹೇಳ್ತಾನೆ ಏನಿಲ್ಲ ಸ್ವಲ್ಪ ಟೆನ್ಷನ್ ಇದೆ. ಅವನಿಗೆ ಟೆನ್ಷನ್ ಎಕ್ಸ್ಪೀರಿಯನ್ಸ್ ಆಗ್ತಿದೆ, ಆದ್ರೆ ಅವನಿಗೆ ಟೆನ್ಷನ್ನ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಎಕ್ಸ್ಪೀರಿಯನ್ಸ್ ಮಾಡೋದು ಎಲ್ಲಿಂದಲೂ ಹೇಳೋದಿಲ್ಲ ನೀವು ಎಚ್ಚರವಾಗಿದ್ದೀರಿ ಅಂತ. ಎಕ್ಸ್ಪೀರಿಯನ್ಸ್ ಪ್ರಜ್ಞಾಹೀನರಾದಾಗ್ಲೂ ಇರುತ್ತೆ, ಎಕ್ಸ್ಪೀರಿಯನ್ಸ್ ಕೆಮಿಕಲ್ಸ್ಗೂ ಆಗುತ್ತೆ.
ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಎಲ್ಲೂ ಕೆಮಿಕಲ್ ಆಗಬಾರ್ದು. ಎಕ್ಸ್ಪೀರಿಯನ್ಸ್ ಅನ್ನೋದು ನಮ್ಮ ಕಾನ್ಷಿಯಸ್ನೆಸ್, ನಮ್ಮ ಪ್ರಜ್ಞೆಯ ಸಾಕ್ಷಿಯಾಗಿದೆ. ಅಂಡರ್ಸ್ಟ್ಯಾಂಡಿಂಗ್ ಯಾರು ತಿಳಿಯಬಲ್ಲರೋ ಅವರು ಹೇಳ್ಬಹುದು, ನಾನು ಜೀವಂತ ಇದ್ದೇನೆ, ಚೈತನ್ಯ ಆಗಿದ್ದೇನೆ. ಯಾರಿಗೆ ಕೇವಲ ಅನುಭವಗಳು ಆವರಿಸಿರುತ್ತೆ ಅವನನ್ನ ಹೇಗೆ ಜೀವಂತ ಅಂತ ಕರಿಬೇಕು? ಅವನ ಅವನ ಎಕ್ಸಿಸ್ಟೆನ್ಸ್ ಏನಿದೆ ಅದು ಕೆಮಿಕಲ್ ಎಕ್ಸಿಸ್ಟೆನ್ಸ್ ಆಗಿದೆ. ಮಾತು ತಿಳಿತಾ?
ಆದ್ರೆ ಅಂದ್ಕೊಳ್ಳಿ, ನಾನು ಈಗ ತುಂಬಾ ಕೋಪದಲ್ಲಿದ್ದೀನಿ, ನನ್ನ ಉಸಿರಾಟ ಜೋರಾಗಿದೆ, ನಾನು ರಿಯಾಕ್ಷನ್ ಮೋಡಲ್ಲಿದ್ದೀನಿ. ಆ ಸಮಯದಲ್ಲಿ ನಾನು ಏನ್ ಮಾಡ್ಬೇಕು? ಪ್ರಾಕ್ಟಿಕಲಿ ನಾನು ಏನ್ ಮಾಡ್ಲಿ ನನ್ನನ್ನ ನಾನು ಶಾಂತಗೊಳಿಸಲು?
ಏನ್ ಮಾಡ್ತಿದ್ದೀರೋ ಅದನ್ನ ನೋಡಿ, ಆಬ್ಜೆಕ್ಟಿವ್ ಮಾಡ್ಕೊಳ್ಬೇಡಿ ಶಾಂತ ಆಗ್ಬೇಕು ಅಂತ. ನಿಮ್ಗೆ ಹೇಗ್ ಗೊತ್ತು ಶಾಂತಿ ಒಳ್ಳೇದು ಅಂತ? ನೀವು ಇಷ್ಟೊಂದು ಜಾಣರಾಗಿದ್ರೆ ಕೋಪ ಹೇಗ್ ಮಾಡ್ತಿದ್ದೀರಿ? ನಮಗೆ ಏನಾದ್ರೂ ಏಕ್ ಗೊತ್ತಿರಬೇಕು? ಒಂದು ಸಾಧಾರಣ ವಿನಮ್ರತೆಯ ಅವಶ್ಯಕತೆ ಇದೆ. ನನಗ್ ಗೊತ್ತಿಲ್ಲ, ಆದ್ರೆ ನಾನು ತಿಳಿದುಕೊಳ್ಳೋ ಪ್ರಯತ್ನ ಮಾಡ್ಬೋದು. ಹಾಗಿದ್ರೆ ನಾನು ಒಂದು ಪರ್ಪಸ್ಫುಲ್ ಅಬ್ಸರ್ವೇಷನ್ ಮಾಡ್ತಾ ಇಲ್ಲ, ನಾನು ಸಿಟ್ಟನ್ನ ನೋಡ್ತಾ ಇದ್ದೇನೆ. ಸಿಟ್ಟು ಹೋಗ್ಲಿ ಅಂತ ಇಲ್ಲ ಇಲ್ಲ, ನನ್ನ ಹತ್ರ ಸಿಟ್ಟಿಗೆ ಸಂಬಂಧಿಸಿದ ಯಾವುದೋ ಕಾಮನೆ ಅಥವಾ ಉದ್ದೇಶ ಇಲ್ಲ. ನಾನು ಕೇವಲ ಒಂದು ಪುಟ್ಟ ಮಗುವಿನ ಹಾಗೆ ಮುಗ್ಧತೆಯಿಂದ ಇಲ್ಲವೇ ಒಬ್ಬ ಸೈಂಟಿಸ್ಟ್ನ ಹಾಗೆ ಲ್ಯಾಬೊರೇಟರಿನಲ್ಲಿ ಯಾವ ಫಿನಾಮಿನಾ ನಡೀತಾ ಇದೆ ಅದನ್ನು ಅಬ್ಸರ್ವ್ ಮಾಡ್ತಿದ್ದೀನಿ. Yes, I am angry and at this moment I see I am angry. ಇದನ್ನ ನೋಡೋದ್ರಿಂದ ಏನಾಗಬೇಕು ಅದಾಗತ್ತೆ. ಒಂದ್ ವೇಳೆ ಶಾಂತವಾಗ್ಬೇಕಿದ್ರೆ ಆಗ್ತೀರಾ, ಇಲ್ಲವೇ ನಿಮಗೆ ಶಾಂತಿಯ ಯಾವುದೋ ಹೊಸ ಪರಿಭಾಷೆ ತಿಳಿಬಹುದು. ಇಲ್ಲದಿದ್ದರೆ ನಮ್ಮ ಶಾಂತಿ ಏನಿದೆ, ಯಾವುದನ್ನ ನಾವು ಶಾಂತಿ ಅಂತೀವಿ, ಅದೇನೋ ಒಂದು ಮುಖವಾಡ, ಒಂದು ತರಹದ ಆಚರಣೆಯ. ಯಾರೋ ಒಂದು ರೀತಿ ಆಚರಣೆ ಮಾಡಿದ್ರೆ ಜನ ಹೇಳ್ತಾರೆ ಅವನು ಶಾಂತವಾಗಿದ್ದಾನೆ, ಇನ್ನೊಂದು ರೀತಿ ಆಚರಣೆ ಮಾಡಿದ್ರೆ ಜನ ಹೇಳ್ತಾರೆ ಅವನು ಅಶಾಂತವಾಗಿದ್ದಾನೆ. ಹ್ಮ್ ನಮ್ಮ ಶಾಂತಿ ಏನಿದೆ ಅದು ಪ್ರೀ ಡಿಫೈನ್ಡ್ ಶಾಂತಿ ಆಗಿದೆ. ಆ ಶಾಂತಿ ನೀವು ತಂದುಕೊಂಡ್ರು ವಾಸ್ತವದಲ್ಲಿ ಸಿಟ್ಟನ್ನೇ ನೀವು ಮತ್ತೊಮ್ಮೆ ಜೀವನದಲ್ಲಿ ತಂದ್ಕೊಂಡು ಬಂದ್ರಿ. ಇದು ಶಾಂತಿ, ಅದು ಕೋಪ. ಎರಡೂ ಕೇವಲ ಪ್ರಜ್ಞಾಹೀನತೆಗೆ ಎರಡು ಹೆಸರುಗಳು. ನನಗೇನ್ ನಡೀತಿದೆ ಅಂತ ತಿಳಿದಿದೆ, ನಂತರ ಏನಾಗುತ್ತೋ ಆಗ್ಲಿ, ಅದನ್ನು ನೋಡ್ಕೊಳ್ಳೋಣ ನೋಡ್ಕೊಳ್ಳೋಣ. ಆಗೇನೋ ಹೊಸದ್ ನಡೆಯುತ್ತೆ.
ಬಹಳ ಸಲ ನಾನು ಕೋಪವನ್ನ ನೋಡೋದು ಪಾಸಿಬಲ್ ಆಗೋದಿಲ್ಲ, because you are consumed in that. What to do then?
ಈ ಮಾತು ಹೀಗಿದೆ, what to do in the moment of the heart attack. ಏನೂ ಇಲ್ಲ, ಆ ಸಮಯ ಜಾಗಿಂಗ್ ಮಾಡ್ತೇವಾ? ಕೋಪ ಬಂತು, ಕೋಪ ಬಂದಿದೆ, ಇಲ್ಲಿಂದ ಕತೆ ಆರಂಭವಾಯ್ತಾ? ಕೋಪಕ್ಕಿಂತ ಮೊದಲು ಏನೋ ನಡೀತಾ ಇತ್ತು ಅಂದ್ರೆ ಅವಾಗ ನೋಡೋದಕ್ಕೆ ಆರಂಭ ಮಾಡ್ಬೇಕು. ಆಗ ನೋಡ್ಲಿಲ್ಲ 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 ನೋಡ್ಲಿಲ್ಲ, ಈಗ ಇನ್ನೇನು ವಿಸ್ಫೋಟ ಆಗೋದಿದೆ, ಈಗ ನೋಡೋಕ್ಕಾಗೋದಿಲ್ಲ.
ಒಂದ್ ವೇಳೆ ಯಾರಾದ್ರೂ ನನಗೆ ಹೇಳಿದ್ರೆ ಪೂರ್ತಿ ಜೀವನ ಅಥವಾ ಪೂರ್ತಿ ದಿನ ಏನಿದೆ ಅದನ್ನು ಯೂಶುವಲ್ ಸ್ಟುಪರ್ನಲ್ಲಿ, ಪ್ರಜ್ಞಾಹೀನತೆಯಲ್ಲಿ ಕಳೆಯಬೇಕಿದೆ. ಆದ್ರೆ ಅದರ ಘಾತಕ ದುಷ್ಪರಿಣಾಮ ಎದುರು ಬರುವಾಗ ಕೋಪದ ವಿಸ್ಫೋಟದಂತೆ ನನಗಾಗ ಏನಾದ್ರೂ ಮಾಡೋದಿದೆ ಅಂದ್ರೆ ಆಗ ನೀವೇನು ಮಾಡೋದಿಲ್ಲ. ಆಗ ಕೇವಲ ಇದು ಎಮರ್ಜೆನ್ಸಿ ಬಟನ್ ಒತ್ತಿ ಯಾರಿಗಾದ್ರೂ ಹೇಳಿಡಿ, ನೋಡಿ ನಾನು ತುಂಬಾ ಕೋಪ ಮಾಡ್ಕೊಂಡ್ರೆ ಒಂದು ಒದೆಯಿರಿ ಅಂತ. ಈ ರೀತಿ ಏನಾದ್ರೂ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗಂತೂ ಎಮರ್ಜೆನ್ಸಿ ಸಿಚುವೇಶನ್ ಇದೆ. ನಿಮ್ಮ ಎದುರು ಯಾವ್ದಾದ್ರೂ ಹಾರ್ಟ್ ಪೇಷಂಟ್ ಬಂದ್ರೆ ನೀವು ಅವನಿಗೆ ಏನ್ ಹೇಳ್ತೀರಿ? ನೀವು ಅವನಿಗೆ ಹೇಳ್ತೀರಿ ಹೇಗ್ ಬದುಕಬೇಕು ಅಂತ. ನೀವು ಅವನಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಾಗ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ? ಆಗೇನು ಮಾಡ್ಬೇಕಾಗಿಲ್ಲ. ಆಗೇನ್ ಮಾಡ್ಬೇಕು ಅದನ್ನ ಬೇರೆಯವ್ರು ಮಾಡ್ತಾರೆ. ಅವರೇ ಆಂಬುಲೆನ್ಸ್ ಕರೆಸ್ತಾರೆ, ಅವರೇ ಎತ್ಕೊಂಡು ಹೋಗ್ತಾರೆ, ಅವರೇ ವೆಂಟಿಲೇಟರ್ ಮೇಲೆ ಹಾಕ್ತಾರೆ. ಆಗ ನೀವೇನ್ ಮಾಡ್ತೀರಾ? ನೀವು ಯಾವಾಗ ಮಾಡ್ಬೇಕು? ಯಾವಾಗ ಇನ್ನೂ ಹಾರ್ಟ್ ಅಟ್ಯಾಕ್ ಬಂದಿಲ್ಲ ನೀವು ಅವಾಗ ಮಾಡ್ಬೇಕು. ಯಾವಾಗ ಕೋಪ ಇನ್ನೂ ಬಂದಿಲ್ಲ. ಕೋಪ ಬಂದಿಲ್ದಾಗ ನಾವು ಸ್ಟಡ್ ಆಗ್ತೇವೆ, ಹೇಳ್ತೇವೆ ನನ್ನ ಜೀವನ ಅಂತೂ ಕೂಲಾಗಿದೆ, ನನಗೆ ಯಾವ ಸಮಸ್ಯೆಯೂ ಇಲ್ಲ, ಈಗ ನನ್ನಿಚ್ಛೆಯಂತೆ ನಡೆಯುವೆ. ತಿಳಿದವರು ಹೇಳಿದರು ಸುಖದಲ್ಲಿ ಸ್ಮರಣೆ ಯಾರೂ ಮಾಡೋದಿಲ್ಲ. ಕೋಪ ಬಂದಿದೆ, ಕೋಪ ಒಂದು ಪ್ರಕಾರದ ದುಃಖದ ವಿಸ್ಫೋಟ. ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡ್ತಾರೆ, ಸುಖದಲ್ಲಿ ಸ್ಮರಣೆ ಮಾಡೋದಿಲ್ಲ. ಯಾವಾಗ ಸ್ಮರಣೆ ಮಾಡ್ಕೊಳ್ಬೇಕು? ಸುಖದಲ್ಲಿ. ಯಾರು ಸುಖದಲ್ಲಿ ಸ್ಮರಣೆ ಮಾಡ್ತಾರೋ ದುಃಖ ಏಕೆ ಬರುತ್ತೆ? ಯಾವಾಗ ಎಲ್ಲವೂ ಕೂಲಾಗಿ ನಡೀತಿದೆ ಆ ಸಮಯದಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ಕೊಳ್ಳಿ, ಆಗ ಕೋಪ ಉಳಿಯೋದೇ ಇಲ್ಲ. ಯಾರು ಸುಖದಲ್ಲಿ ಸ್ಮರಣೆ ಮಾಡ್ತಾರೋ ದುಃಖ ಏಕೆ ಬರುತ್ತೆ? ಯಾರು ಶಾಂತಿಯಲ್ಲಿ ಸ್ಮರಣೆ ಮಾಡ್ತಾರೋ ಕೋಪ ಏಕೆ ಬರುತ್ತೆ? ಏಕೆಂದ್ರೆ ನಮ್ಮ ಶಾಂತಿ ನಕಲಿ ಶಾಂತಿಯಾಗಿದೆ. ನಮ್ಮ ಶಾಂತಿ ಮೇಲ್ನೋಟಕ್ಕೆ ಶಾಂತಿಯಾಗಿದೆ. ನಮ್ಮ ಶಾಂತಿಯಲ್ಲೇ ವಿಸ್ಫೋಟದ ಕಾರಣಗಳು ಅಡಗಿಕೊಂಡಿದೆ. ನಮ್ಮ ಪ್ರೀತಿಯಲ್ಲೇ ದ್ವೇಷದ ಬೀಜಗಳಿರುತ್ತೆ. ನಿಮ್ಮ ಪ್ರೇಮವನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ದ್ವೇಷದಿಂದ ತಪ್ಪಿಸ್ಕೊಳ್ತೀರಾ. ನಮ್ಮ ಗೆಳೆತನದಲ್ಲಿ ಶತ್ರುತ್ವ ಅಡಗಿಕೊಂಡಿದೆ. ನಿಮಗೆ ನಾಲ್ಕು ಕಡೆ ಗೆಳೆಯರಿದ್ದಾರೆ ಅನಿಸಿದ್ರೆ ಈ ಗೆಳೆಯರನ್ನ ಅಬ್ಸರ್ವ್ ಮಾಡಿ, ಶತ್ರುಗಳಿಂದ ಉಳ್ಕೊಳ್ತೀರಾ. ಯಾವಾಗ ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಆಗ ಎಚ್ಚರವಾಗಿರಿ. ಏನೋ ತಪ್ಪು ನಡೆಯೋದು ತಪ್ಪುವುದು, ಆದ್ರೆ ನಮ್ಗನ್ಸುತ್ತೆ ಎಲ್ಲವೂ ಸರಿಯಾಗಿ ನಡೀತಾ ಇದೆ, ಈಗ ಅವಕಾಶವಿದೆ ಪ್ಲೆಷರ್ ಕನ್ಸ್ಯೂಮ್ ಮಾಡೋದಿಕ್ಕೆ, ಈಗ ಮೆಡಿಟೇಟಿವ್ ಆಗುವ ಅವಶ್ಯಕತೆ ಏನಿದೆ? ತಪ್ಪು. ಯಾವಾಗ ಎಲ್ಲ ಸರಿಯಾಗಿ ನಡೀತಿದೆ ಅದೇ ಸಮಯದಲ್ಲಿ ನೋಡ್ಕೊಳ್ಳಿ, ಗೊತ್ತಾಗತ್ತೆ ಏನು ಸರಿಯಾಗಿ ನಡೀತಿಲ್ಲ ಅಂತ. ಎಲ್ಲವೂ ಸರಿಯಾಗಿ ನಡೀತಿರುವಾಗ ಅದೇ ಕ್ಷಣ ಜೀವನವನ್ನ ನೋಡಿ, ಬಹಳ ರಹಸ್ಯಗಳು ತೆರೆದುಕೊಳ್ಳುತ್ತೆ.
ನೀವು ಹೇಳಿದ್ರಿ ಕಣ್ಮುಚ್ಚಿ ಮಾಡೋ ಧ್ಯಾನಕ್ಕೆ ಯಾವುದೇ ಅರ್ಥ ಇಲ್ಲ ಮತ್ತು ಕಣ್ ತೆರೆದು ಅಬ್ಸರ್ವ್ ಮಾಡಬೇಕು. That's what I got from you. I have also heard in your videos talking a lot about reading our scriptures.
ನೀವು ಹೇಳಿದ್ರಿ ಮೆಥಡ್ ಏನೋ ಇರೋದಿಲ್ಲ, ಓದು ಇದನ್ನ ನಾವು ಇಂದ್ರಿಯಗಳಿಂದ ಮಾಡ್ತಿದ್ದೀವಿ, ಅದು ಕೂಡ ಒಂದು ಮೆಥಡ್ ಅಲ್ವಾ?
ಈ ಅರ್ಥದಲ್ಲಿ ಅದು ಮೆಥಡ್ ಅಲ್ಲ. ನೀವು ಯಾವಾಗ ನೀವು ಪುಸ್ತಕ ಓದ್ತಾ ಇಲ್ಲ ಆಗ್ಲೂ ನೀವು ಓದ್ತಾ ಇದ್ದೀರಾ ಅಲ್ವಾ? ನೀವು ವಾಟ್ಸಪ್ ಓದ್ತಾ ಇಲ್ವಾ? ನೀವು ಬಿಲ್ಬೋರ್ಡ್ ಓದ್ತಾ ಇಲ್ವಾ? ಒಂದು ಹಾಡಿದೆ, ಪುಸ್ತಕ ತುಂಬಾ ಓದಿರಬಹುದು ನೀನು, ಆದ್ರೆ ಒಂದು ಮುಖವನ್ನು ಓದಿರುವೆ. ನೀವು ಶಬ್ದಗಳನ್ನ ಓದುತ್ತಿಲ್ಲ ಅಂದ್ರೆ ಮುಖಗಳನ್ನು ಓದ್ತಾ ಇಲ್ವಾ? ನೀವು ನಿರಂತರ ಓದುತ್ತಲೇ ಇದ್ದೀರಿ. ಒಳ್ಳೆಯ ಪುಸ್ತಕಗಳನ್ನ ಓದಲು ಈ ಕಾರಣಕ್ಕಾಗಿ ಹೇಳ್ತಾರೆ, ಓದುತ್ತಿದ್ದೀರಿ ಅಂದಮೇಲೆ ಏನಾದ್ರೂ ಒಳ್ಳೆಯದನ್ನು ಓದಿ. It's not a specific method, it's just a wise choice. ಓದೋದನ್ನ ನೀವು ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ, ಏಕೆಂದ್ರೆ ಓದುವುದು ಕಣ್ಣುಗಳ ಪ್ರಕೃತಿಯಾಗಿದೆ. ಯಾರು ಅನಕ್ಷರಸ್ಥನಿದ್ದಾನೆ ಅವನು ಓದ್ತಾನೆ, ಅವನು ತನ್ನ ರೀತಿಯಲ್ಲಿ ಓದ್ತಾನೆ. ಕೇಳೋದನ್ನು ನೀವು ಅವಾಯ್ಡ್ ಮಾಡೋದಕ್ಕಾಗೋದಿಲ್ಲ, ಏಕೆಂದ್ರೆ ಕೇಳುವುದು ಕಿವಿಯ ಪ್ರಕೃತಿಯಾಗಿದೆ. ಅದಕ್ಕೆ ಹೇಳ್ತಾರೆ, ಕೇಳುತ್ತಿದ್ದೀರಾ ಅಂದಮೇಲೆ ಒಳ್ಳೆಯ ಮಾತುಗಳನ್ನ ಕೇಳಿ. ಒಳ್ಳೆಯ ಮಾತುಗಳು ಒಂದು ಮೆಥಡ್ ಅಲ್ಲ. ಇದೇ ರೀತಿ ಸತ್ಸಂಗ ಕೂಡ ಒಂದು ಮೆಥಡ್ ಅಲ್ಲ. ಏಕೆಂದ್ರೆ ಸಂಗತಿಯಲ್ಲಂತೂ ನಿರಂತರವಾಗಿದ್ದೀರಿ. ಒಮ್ಮೆ ಇವ್ರ ಕಂಪನಿಯಲ್ಲಿದ್ದೀರಿ, ಒಮ್ಮೆ ಅವ್ರ ಸಂಗಡ ಇದ್ದೀರಿ, ಇವ್ರ ಸಂಗಡ ಇದ್ದೀರಿ. ಯಾರ ಸಂಗಡದಲ್ಲೂ ಇರದ ಒಂದು ಕ್ಷಣ ಕೂಡ ಜೀವನದಲ್ಲಿ ಇಲ್ಲ. ನಿಮ್ಮ ಜೊತೆ ಬೇರೆ ಯಾರೂ ಇಲ್ಲ ಅಂದ್ರೆ ನಿಮ್ಮ ಜೊತೆ ನಿಮ್ಮ ವಿಚಾರಗಳಿರತ್ತೆ. ಸಂಗತಿಯಲ್ಲಿ ಇರುವುದೇ ಆದ್ರೆ ಚೂಸ್ your company wisely. ಅದು ಸತ್ಸಂಗವಾಯಿತು, ಅದನ್ನ ಮೆಥಡ್ ಅನ್ನಲಾಗದು. It's a choice.
ಬಹಳ ಅದ್ಭುತ. Thank you so much. ಇವತ್ತು ನಿಮ್ಮ ಸತ್ಸಂಗದಲ್ಲಿ ನನಗೆ ಒಳ್ಳೇದನ್ನಿಸ್ತಿದೆ, ನಮ್ಮೆಲ್ರಿಗೂ ಒಳ್ಳೇದನ್ನಿಸ್ತಿದೆ.